ಅಸ್ಸಲಾಮು ಅಲೈಕುಮ್, ಹಾಯ್ ಎವ್ರಿವಾನ್. ಎಂಡು ನಾನು ಕಿಚನ್ಲ್ ಚೊಮ್ಮಮೆ ಯೂಸ್ ಅವರ ಪೊಲ್ತೆ ಟಿಪ್ಸ್ ನಾನು ಶೇರ್ ಹಾಕಿಂಟುಲ್ಲ. ಇದೆಲ್ಲರಿಗೂ ಹೆಲ್ಪ್ ಆವುಂತ ನಾನು ಇರಿಕ್ರೆ. ಅದೇ ಪೋಲೆ ಈ ವಿಡಿಯೋ ಎಲ್ಲರೂ ಸ್ಕಿಪ್ ಹಾಕಂಡೆ ಲಾಸ್ಟ್ ತೋಲು ನೋಕೋರು, ನಿಗಳ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಹಾಕೋರು. ಈ ವಿಡಿಯೋ ಇಷ್ಟ ಆಯ್ತಂಟಂಗೆ ಪ್ಲೀಸ್ ஒரு ಲೈಕ್ ಹಾಕೋರು. ಆ್ಯಂಡ್ ಯಾರೆಲ್ಲ ಸಬ್ಸ್ಕ್ರೈಬ್ ಹಾಕಂಡು ನೋಕಿಯೋಲ್ಲಾರ ಪ್ಲೀಸ್ ಸಬ್ಸ್ಕ್ರೈಬ್ ಹಾಕೋರು. ಊರ ನಾನು ಫಸ್ಟ್ ಟಿಪ್ ಕಾಟಿಯೋಲ್ಲ. ಇದು ನಾನು ನೋಡ ಕೊತ್ತಂಬರಿ ಚೊಪ್ಪು ಹೆಂಗನೆ ಸ್ಟೋರ್ ಹಾಕ್ರೆಂಟು ಕಾಟಿಯೋಲ್ಲ. ನಂಗೆ ರೈನಿ ಸೀಸನ್ಲು ಹೆಂಗನೆ ಇದ್ರ ಸ್ಟೋರ್ ಹಾಕಿತ್ತು ಬೇಕೋನು ಚೊಮ್ಮೆ ನಾಲ್ ತೋಲು ಇದು ಬರ್ನುಂಟೈ ನಂಗೆ ಎಂದ್ರೆ ಹಾಕೋನುಂಟು ನಾನು ಈ ಟಿಪ್ಲು ಚೊನ್ನೋಲ್ಲ. ಫಸ್ಟಿಗೆ ನಂಗೆ ಹಿಂಗಂತೋರು ಕಂಟೈನರ್ ಇಟ್ಕೊನು ஒரு ಬಾಕ್ಸ್ ಬಲ್ತೆ ಬಂಡಲ್ಲಿ ಅದೇ ಅದ್ರಲ್ಲಿ ಟಿಶ್ಯೂ ಪೇಪರ್ ಬೇಕು. ಅಲ್ಲಿ ಹೆಂಗೆ ಪೇಪರ್ ನ್ಯೂಸ್ ಪೇಪರಿಂದ ಹಿಂಗೆ ಅದು ಬೇಕಾ ಬೆಚ್ಚಿತ್ತು. ಇದ್ರೆ ನಂಗೆ ಚಂದ ಕ್ಲೀನ್ ಹಾಕೊಂಡು ಮಾತ್ರ ವಾಶ್ ಹಾಕೋತೀರ. ಅದಲೆಲ್ಲ ಬ್ಯಾಂಡ್ ಆತೆಲ್ಲ ಎಲ್ಲ ಇಕ್ರ ನೋಕೋರು ಅದೆಲ್ಲ ರಿಮೂವ್ ಹಾಕೋನು. ಬೆಡಕಾಯ್ದು ಬಾಡಿ ಎಲೆಲ್ಲ ಇನ್ನದೆಲ್ಲ ರಿಮೂವ್ ಹಾಕಿತ್ತು. ಹಿಂಗನೆ ಇದ್ಲು ಚಂದ ಕ್ಲೀನ್ ಹಾಕಿತ್ತು. ಇದ್ರಲ್ಲಿ ಬೆಚ್ಚಿತ್ತು. ಇದ್ರ ಮೇಲ್ಗೋರು ಟಿಶ್ಯೂ ಪೇಪರ್ ಬೇಕೋನು ಕರೆಕ್ಟ್ ಐತು ಕವರ್ ಹಾಕೋನಿದ್ರೆ ಟಿಶ್ಯೂ ಪೇಪರ್ಲು ಹಿಂಗನೆ ಹಾಕಿ ಬೆಚ್ಚೊಂದು ಕಣ್ಣೆಂಗೆ ನಿಂಕಿದ್ರೆ ಚೊಮ್ಮೆ ಟೈಮ್ ತೋಲ ಯೂಸ್ ಹಾಕ. ನೆಕ್ಸ್ಟ್ ಟಿಪ್ ಅಂದ್ರೆ ಚೊಂದೆಂಗೆ ನಾನು ಗ್ರೀನ್ ಚಿಲ್ಲಿ ಇರ್ತೋ ಬಂಡಲ್ಲಿ ಆದರೆ ಹೆಂಗನೆ ಸ್ಟೋರ್ ಹಾಕಿತ್ತು ಬೇಕ್ರೆಂಟು ಇದ್ರ ನೀವು ವಾಶ್ ಹಾಕೋತೀರ ಚಂದ ಕ್ಲೀನ್ ಹಾಕೋನು. ಕ್ಲೀನ್ ಹಾಕಿತ್ತು ಇದು ಚಂಡಿಂದೆಂಗು ಅದ್ರ ಚಂದ ಕ್ಲೀನ್ ಹಾಕಿ ತೆಡ್ಕೋನು ஒரு ಕಾಟನ್ಲು ಅದ್ರ ಕ್ಲೀನ್ ಹಾಕಿತ್ತಲ್ಲಿ ಪಿನ್ನೆ ಇದೇ ಪೊಲ್ತಿ ಸೇಮ್ ಕಂಟೈನರ್ನ ಯೂಸ್ ಹಾಕಿಯೋಲ್ಲ. ಇದಕ್ಕೆ ನಾನು ಟಿಶ್ಯೂ ಪೇಪರ್ ಬಿಚ್ಚಿತ್ತು. ಇದ್ರಲ್ಲಿ ಗ್ರೀನ್ ಚಿಲ್ಲೀಸ್ ಎಲ್ಲ ಬಿಚ್ಚೋಲ್ಲ. ನಂಗೆ ವಿಂಟರ್ ಸೀಸನ್ಲು ಅಲ್ಲಿ ಹಿಂಗೆ ಸಮ್ಮರ್ಲೆಲ್ಲ ನಂಗೆ ಇದ್ರ ಚಂದ ವಾಶ್ ಹಾಕಿತ್ತು ಬೇಕು. ವಾಶ್ ಹಾಕಿತ್ತು ಕ್ಲೀನ್ ಹಾಕಿತ್ತು ಡ್ರೈ ಹಾಕಿತ್ತೆಲ್ಲ ಬೇಕಾಗವರು. ರೈನಿ ಸೀಸನ್ಲ ಹಂಗೆ ಹಾಕಿಂಗ್ ಬೇಗಮೇ ಬೆಡ್ಕವ್ರದು. ನಂಗೆ ಎತ್ತರೇ ಜಾಗ್ರತೆಯಾಗಿ ಬೆಚ್ಚಂಗು ಅದು ಬೆಡಕವ್ರು. ಅದಕ್ಕೈತು ಹಿಂಗನರ್ಕ ಟ್ರೈ ಹಾಕಿತ್ತು ನೋಕೋರು ನೋಕೋರು ಜಂಡು ಇದೇ ಪೋಲೆ ಬೆಚ್ಚಿರ. ಉಡ ತರ್ಡ್ ಟಿಪ್ಪು ಮೂನಾಮತ್ತೆ ಟಿಪ್ ಅಂದ್ರೆ ಚೊಂದೆ ನಾನು ಹಿಂಗಂತವ್ರು ನಂಗೆ ಕೇಕ್ ತಿಂದರೆ ಬಾಕ್ಸಸ್ ಬಂಡಲ್ಲಿ ನೋಕೋರು ಹಿಂಗಂತವ್ರು ಕಂಟೈನರ್ ಬಂಡಲ್ಲಿ ಪ್ಲಾಸ್ಟಿಕ್ ಇದ್ರೆ ನಿಂಗೆ ಎರಿಯೋ ಪೋಂಡ ಇದ್ರೆ ನಂಗೆ ನಲ್ಲೊರು ಟಿಪ್ ಹಾಕ ಇದ್ಲು. ಇದರಿಂದ ಕೊಂಚ ಹೆಂಗೆ ನಾನು ಬ್ರಷ್ ಹೋಲ್ಡರ್ ಹಾಕಿಯೋಲ್ಲ. ಇದ್ರೆ ಈ ಸೈಡ್ಸ್ ಬಂಡಲ್ಲಿ ಇನ್ನು ಹೋಲ್ಸ್ ಇಡ್ಕೊನು ಅದು ಹೆಂಗ ನೆಂಟು ನಾನಿಪ್ಪ ಕಾಟ್ರೆ ನಿಂಕ್. ಈ ವಿಡಿಯೋ ಎಲ್ಲರಿಗೂ ಚೊಮ್ಮೆ ಹೆಲ್ಪ್ ಅವನು ಇರಿಕಿರೆ. ಹೆಲ್ಪ್ ಆಂಗ್ ಪ್ಲೀಸ್ ஒரு ಲೈಕ್ ಹಾಕೋರು. ಇದಕ್ಕೆ ಡಬಲ್ ಸೈಡ್ ಗಮ್ ಟೇಪ್ ಬೇನು. ಅದೇ ಪೋಲೆ ನಾನು ನೋಡೋರು ಚುಮ್ಮ ಯೂಸ್ ಇಲ್ಲತ್ತವರು ಚಾಕ್ ಎಡ್ತೊಂಡ್ರೆ ಅದಕ್ಕೆ ನಾನು ಅದ್ರ ಇಪ್ಪ ಚೂಡಾಕಿ ತೆಡ್ಕ್ರೆ. ನಿಂಗೆ ಗ್ಯಾಸ್ ಸ್ಟವ್ ಕಾಟಿತ್ತು ಅದ್ಲೊಂದು ಚೂಡಾಕಿ ತೆಡ್ಕ. ನಾನು ಲೈಟರ್ಲು ಚೂಡಾಕಿ ತೆಡ್ತವಲ್ಲ. ನಲ್ಲೊರು ಬೆಸ್ಟ್ ಟಿಪ್ ಉಂಟೆ ಚೊಲ್ಲ ಇದು. ಎಲ್ಲರೂ ಇದ್ರೆ ಮಸ್ಟ್ ಐತು ಟ್ರೈ ಹಾಕೋರು.
ನಂಗೆ ಎಂತೂ ಅವು ತೂಕೊಂಡು ಡೇಟ್ಸ್ ಕೇಕ್ ಇಲ್ಲ ವೆನಿಲಾ ಕೇಕ್ ರೀ ಈಗಂತ ഒരു ಕಂಟೈನರ್ ಬಂಡಲ್ಲಿ ಅದ್ರ ರಿಮೂವ್ ಹಾಕಂಡ ಅದ್ರ ಇದೇ ಪೋಲೆ ಬೆಚ್ಚಿತ್ತು ಇಂಗಂತವ್ರು ಬ್ರಷ್ ಹೋಲ್ಡರ್ ರೆಡಿ ಹಾಕೋರು. ಹಾಕಿತ್ತು ನಿಂಗಲೆ ಫೀಡ್ಬ್ಯಾಕ್ ಕಮೆಂಟ್ ಹಾಕಿ ಚೊಲ್ಲರು. ಉಡಿ ನೋಕೋರು ಚಾಕ್ನಲ್ಲಿ ಚೂಡಾಯಿರು. ಇಪ್ಪ ನಾನು ಹೋಲ್ಸ್ ಇಡ್ತಾವಲ್ಲ ನೋಕೋರು, ಚಿರಿ ಚಿರಿಯ ಹೋಲ್ಸ್ ಇಡ್ಕೊನು. ಚಾಕ್ ಚೂಡಾಕಿ ಉಣ್ಕಂಡೆ ಬೇಗ ಮೇಯ್ತಿಗಿಟ್ರು ನೋಕೋರು. ಇದೇ ಪೋಲೆ ನಾನು ನೋಡಿ ಅವ್ರು ಫೋರ್ ಹೋಲ್ಸ್ ಇಡ್ತಾವಲ್ಲ. ಚೊಮ್ಮೆ ಈಸಿ ಐತಾಕಗ ಅವರು, ಚೊಮ್ಮೆ ಕಷ್ಟ ಎಂದು ಇಲ್ಲ. ಇದೇ ಪೋಲ್ತೆ ಚೊಮ್ಮೆ ಸಿಂಪಲ್ ಆಯೆ ಅದೇ ಪೋಲೆ ಈಸಿ ಆಯೆ ಟಿಪ್ಸ್ ಬೇನುಂಟಾಯಂಗ್ ಅದೇ ಪೋಲೆ ಈಸಿ ಆಯೆ ರೆಸಿಪೀಸ್ ಬೇನುಂಟಾಯಂಗ್ ಪ್ಲೀಸ್ ನಾಲ್ ಚಾನಲ್ಗೆ ಕನೆಕ್ಟ್ ಅವರು. ಉಡಿ ನೋಕೋರು ಇದ್ರ ಹೋಲ್ಸೇಲ್ ಇರ್ತದೆ ತಾಯಿರು. ನೆಕ್ಸ್ಟ್ ಉಡಿ ಇದಕ್ಕೆ ಡಬಲ್ ಸೈಡ್ ಗಮ್ ಟೇಪ್ ಇಡ್ತಾವಲ್ಲ. ಇದ್ರ ನಾನು ಮುಂದೆ ಸೈಡ್ಗಿದ್ರೆ ಸ್ಟಿಕ್ ಹಾಕಿಯವಲ್ಲ ನೋಕೋರು. ಇದ್ರ ಬ್ಯಾಕ್ ಸೈಡ್ಗೆ ഇങ്ങനെ മൂന്ന് പീസ് കട്ടാക്കിತ್ತು ನಾನಿങ്ങനെ ಸ್ಟಿಕ್ ಹಾಕಿದ್ದು ಕೊಡ್ತೀನಿ ನೋಕೋರು. ಇದ್ರಪ್ಪ ಇನ್ನೊಂದು ಸೈಡ್ ರಿಮೂವ್ ಹಾಕೋನು. ಇದ್ರ ನಿಂಗೆ ಟೈಲ್ಸಿಗೆ ಸ್ಟಿಕ್ ಹಾಕಿ ಹೆಂಗೈತು ಇದೇ ಪೋಲೆ ಬಿಚ್ಚಿತ್ತು. ಇದ್ರ ಓಪನ್ ಹಾಕಿ ಅನ್ಕಂಡಿಂಗ ನಿಂಗೆ ಈ ಹೋಲ್ಸಿಗೆ ಬ್ರಷ್ ಬೇಕಾಗ ಅವರು ನೋಕೋರು. ನಾನು ನೋಡಿ ಹೆಂಗನೆ ಸ್ಟಿಕ್ ಹಾಕ್ರೇನು ಕಾಟಿಯೋಲ್ಲ ನೋಕೋರು. ಇದೇ ಪೋಲೆ ಸ್ಟಿಕ್ ಹಾಕಿತ್ತು. ನೆಕ್ಸ್ಟ್ ಇದಕ್ಕೆ ನಿಂಗೆ ಬ್ರಷ್ ಬಿಚ್ಚಂಗೆ ಇತ್ತು. ಫ್ರೆಂಡ್ಸ್ ನೋಕ್ಯಾರಲ್ಲಿ ಸೂಪರ್ ಡೂಪರ್ ಆಗಿ ஒரு ಟಿಪ್ಸ್ ರೆಡಿ ಐತೆ. ಅದೇ ಪೋಲೆ ಈ ಡಿ ಐ ವೈ ನಿಂಗೆ ಇಷ್ಟ ಐತೆ ಅಂತ ಹೆಂಗೆ ಪ್ಲೀಸ್ ಒಂದು ಲೈಕ್ ಹಾಕೋರು. ಬ್ರಷ್ ಹೋಲ್ಡರ್ ಹೆಂಗನೆ ಉಂಡುಂಟು ಕಮೆಂಟ್ ಹಾಕಿತ್ತು ಚೊಲ್ಲೋರು. ನಿಂಗೆಲ್ಲ ಉತ್ತಲ್ ಕಾಕ್ರೋಚ್ ಎಲ್ಲ ಉಂಡು ಅನ್ಕಂಡೆಂಗೆ ಈ ಐಡಿಯಾ ನಿಂಗೆ ಬೆಸ್ಟ್ ಇಂಟೆ ಚೊಲ್ಲ. ಪ್ಲೀಸ್ ನಿಂಗೆ ಇದ್ರ ಟ್ರೈ ಹಾಕೋರು. ಅದೇ ಪೋಲೆ ನೆಕ್ಸ್ಟ್ ಟಿಪ್ ಅಂದ್ರೆ ಚೊಂದೆಂಗೆ ನಂಗೆ ಗೀ ರೈಸ್ ಅಲ್ಲಿಂಗೆ ಬಿರಿಯಾನಿಗೆ ರೈಸ್ ಹಾಕೊಂಬೋತಿಗೆಲ್ಲ ಅದು ಚೊಮ್ಮೆ ಅಂಟಿತ್ತು ಬರೋ ತೀರ ಕರೆಕ್ಟ್ ಆಯ್ತು ಉದುರು ಉದುರು ಇತ್ತು ಬರ್ನುಂಟು ಕಂಡಿಂಗ್ ಇದಕ್ಕೆ ನಂಗೆ ಅವರು ಫೈವ್ ಟು ಸಿಕ್ಸ್ ಡ್ರಾಪ್ಸ್ ಆಯಂಗು ಲೆಮನ್ ಯೂಸ್ ಹಾಕೋನು. ಲೆಮನ್ ಜ್ಯೂಸ್ ಆ್ಯಡ್ ಹಾಕಿ ಕಂಡಿಂಗ್ ನಂಗೆ ಗೀ ರೈಸ್ ಇದು ನಾನು ನೋಡಿ ಗೀ ರೈಸ್ ಹಾಕಿಯೋಲ್ಲ ಅದಕ್ಕೆ ಲೆಮನ್ ಯೂಸ್ ಹಾಕಿಯೋಲ್ಲ ಅದು ನಲ್ಲೇ ಉದುರು ಉದುರಾಯ ನಂಗೆ ಗೀ ರೈಸ್ ರೆಡಿ ಐತೆ. ಇಂಡತೆ ಈ ಎಲ್ಲ ಟಿಪ್ಸ್ ನಿಂಗೆ ಯೂಸ್ಫುಲ್ ಐತಂಟಾಯಂಗೆ ಪ್ಲೀಸ್ ಲೈಕ್ ಶೇರ್ ಕಾಮೆಂಟ್ ಹಾಕೋರು. ಅದೇ ಪೋಲೆ ನಾಳೆ ಚಾನಲ್ಗೆ ಆಯ್ತರ ಸಪೋರ್ಟ್ ಹಾಕೋರು. ಸಬ್ಸ್ಕ್ರೈಬ್ ಹಾಕೋ ಮಾತ್ರ ಮರಕಂಡ. Thank you. ಇನ್ಶಾಲ್ಲ ನೆಕ್ಸ್ಟ್ ವೀಡಿಯೋಲ್ ಕಿಟ್ರೆ. ಅಸ್ಸಲಾಮು ಅಲೈಕುಮ್.